ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಆಂಜನೇಯ ಸ್ವಾಮಿಯ ಮಂತ್ರ ಸ್ತೋತ್ರಗಳನ್ನು ಯಾವ ದಿನ ಪಠನೆ ಮಾಡಬೇಕು, ಅಲ್ಲದೆ ಹನುಮಾನ್ ಚಾಲೀಸನ್ನು ಕೂಡ ಯಾವ ದಿನ ಪಠನೆ ಮಾಡಬೇಕು, ಯಾವ ರೀತಿ ಪಠನೆ ಮಾಡಬೇಕು ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ತುಂಬ ಹಿಂದೆ ಈ ವಿಡಿಯೋನ ಶೇರ್ ಮಾಡಿದ್ದೆ, ಆದರೂ ಹೊಸಬ್ರು ಈ ಪ್ರಶ್ನೆಗಳನ್ನ ಕೇಳಿದ್ದೀರಾ ಅಂದ್ಕೊಂಡು ಮತ್ತೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಆಂಜನೇಯ ಸ್ವಾಮಿಯ ಆರಾಧನೆಗೆ ತುಂಬಾ ಒಳ್ಳೆ ದಿನ. ಹಾಗಾಗಿ ಹನುಮಾನ್ ಚಾಲೀಸ್ ಪಠನೆ ಮಾಡುವಂಥವ್ರು ಇವತ್ತು ಸಂಜೆಯಿಂದನೇ ನೀವು ಪಠನೆ ಮಾಡಬಹುದು. ಈ ವಿಡಿಯೋನ ಸ್ವಲ್ಪ ಮುಂಚಿತವಾಗಿ ಹಾಕಬೇಕಾಗಿತ್ತು, ಆದರೆ ಅಮಾವಾಸ್ಯೆ ಬಗ್ಗೆ ಮಾಹಿತಿ, ಪೂಜಾ ವಿಧಾನ ಇದನ್ನೆಲ್ಲ ತಿಳಿಸೋ ಮಧ್ಯದಲ್ಲಿ ಈ ವಿಡಿಯೋ ಮಿಸ್ ಆಗೋಯ್ತು. ಇವತ್ತು ಪೂರ್ತಿ ಅಮಾವಾಸ್ಯೆ ಇದೆ, ಹಾಗಾಗಿ ಯಾರಿಗೆಲ್ಲ ಈ ವಿಡಿಯೋ ತಲುಪುತ್ತೋ ನಿಜಕ್ಕೂ ಆಂಜನೇಯ ಸ್ವಾಮಿ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತಾನೆ ಅರ್ಥ. ಕರ್ಮ ಕಳೆದಿದ್ರೇನೆ ಎಲ್ಲ ಹೊಸ ವಿಚಾರಗಳು, ಹೊಸ ಅವಕಾಶಗಳು ನಮಗೆ ಸಿಗೋದು ಅಂತ ಹೇಳ್ತಾರೆ. ಹಾಗಾಗಿ ಯಾರಿಗೆಲ್ಲ ಇವತ್ತು ಈ ವಿಡಿಯೋ ಸಿಗೋದು ನಿಜವಾಗ್ಲೂ ನಿಮ್ಮ ಕರ್ಮ ಕಳೆದಿದೆ ಅಂತಾನೆ ತಿಳ್ಕೊಳ್ಳಿ. ಬನ್ನಿ ಈಗ ಹನುಮಾನ್ ಚಾಲೀಸ್ ಯಾವ ರೀತಿ ಪಠನೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಇದರಲ್ಲಿ ಎರಡು ವಿಧಾನ ಇರುತ್ತೆ. ಒಂದು ಸಂಕಲ್ಪ ಪೂರ್ವಕವಾಗಿ ಪಠನೆ ಮಾಡುವಂಥದ್ದು, ಇನ್ನೊಂದು ಮಾಮೂಲಿಯಾಗಿ ನಾವು ಪ್ರತಿದಿನ ಪಠನೆ ಮಾಡುವಂಥದ್ದು. ನೀವು ಯಾವ ರೀತಿ ಪಠನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ನೀವೇ ಆಯ್ಕೆ ಮಾಡ್ಕೋಬಹುದು. ಈಗ ನಾವು ಪ್ರತಿದಿನ ನಾವು ಓದ್ತೀವಿ ಅಂತಂದರೆ ನಾವು ಯಾವುದೇ ನಿಯಮಗಳನ್ನ ಪಾಲಿಸುವಂಥ ಅವಶ್ಯಕತೆ ಇಲ್ಲ. ಅಂದರೆ ಈಗ ನಾವು ಸಂಕಲ್ಪ ಪೂರ್ವಕವಾಗಿ ಹನುಮಾನ್ ಚಾಲೀಸ್ ಪಠನೆ ಮಾಡ್ತೀವಿ ಅಂತಂದರೆ ಕೆಲವೊಂದಷ್ಟು ನಿಯಮಗಳನ್ನು ಅನುಸರಿಸಬೇಕಾಗತ್ತೆ. ಹನ್ನೊಂದು ದಿನ ಅಥವಾ ಇಪ್ಪತ್ತೊಂದು ದಿನ, ಐವತ್ನಾಲ್ಕು ದಿನ, ನೂರ ಎಂಟು ದಿನ ಹೀಗೆ ಪಠನೆ ಮಾಡಬೇಕು. ಇಲ್ಲ ಅಂದರೆ ಎಷ್ಟೇ ಕಠಿಣವಾದ ಕೆಲಸ ಕಾರ್ಯಗಳಾಗಿರಲಿ ಅಥವಾ ನಿಮ್ಮ ಇಷ್ಟದ ಒಂದು ಕೆಲಸಗಳನ್ನು ಪಡ್ಕೊಳ್ಳೋ ಸಲುವಾಗಿರಲಿ, ನೀವು ಹನುಮಾನ್ ಚಾಲೀಸ್ ಪಠನೆ ಮಾಡುವಂಥ ವ್ರತವನ್ನು ಶುರು ಮಾಡಬಹುದು. ತುಂಬ ಒಳ್ಳೆಯದು. ಯಾಕಂದರೆ ಪ್ರತಿಯೊಂದು ಸಮಸ್ಯೆಗಳಿಗೂ ಹನುಮಾನ್ ಚಾಲೀಸು, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮದಲ್ಲಿ ಪರಿಹಾರ ಇದ್ದೇ ಇರುತ್ತೆ. ನಾವು ಅದನ್ನು ಸರಿಯಾಗಿ ಕಲ್ತ್ಕೊಂಡು ಪಠನೆ ಮಾಡಬೇಕು ಅಷ್ಟೇ. ಅಂದರೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಮತ್ತು ಹನುಮಾನ್ ಚಾಲೀಸ್ನಲ್ಲಿ ನಮ್ಮ ಜೀವನದಲ್ಲಿ ಬರುವಂಥ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ. ಕೆಲಸ ಸಿಗ್ತಾ ಇಲ್ಲ ಅಥವಾ ಒಂದು ಬಿಸ್ನೆಸ್ ಮಾಡಬೇಕು, ಆರೋಗ್ಯ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಮತ್ತು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ದಾಂಪತ್ಯ ಜೀವನ ಚೆನ್ನಾಗಿಲ್ಲ, ಮಕ್ಕಳು ಭವಿಷ್ಯ ತುಂಬ ಚೆನ್ನಾಗಿರಬೇಕು, ಮಕ್ಕಳು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ಅವರು ಯಾವುದೇ ದುಷ್ಟರ ಸಹವಾಸಗಳಿಗೆ ಹೋಗಬಾರ್ದು, ಈ ರೀತಿ ನಮ್ಮ ಜೀವನದಲ್ಲಿ ಏಳಿಗೆ ಆಗಬೇಕು ಅನ್ನುವಂಥದ್ದಾದರೆ ನಾವು ಇದನ್ನೆಲ್ಲ ಕಲ್ತ್ಕೊಂಡು ಓದೋದಕ್ಕೆ ಶುರು ಮಾಡಬೇಕು. ನಾವು ಕೇಳಿಸ್ಕೊಳ್ಳೋದು ಬೇರೆ, ಆದರೆ ಸ್ವಯಂ ನಾವೇ ಓದೋಕ್ಕೆ ಶುರು ಮಾಡ್ತೀವಲ್ಲ, ಆಗ ಇದರ ಎನರ್ಜಿ ನಮಗೆ ಇನ್ನೂ ಹೆಚ್ಚಾಗೇ ಸಿಗುತ್ತೆ. ಸಹಸ್ರನಾಮಗಳು ಕಲಿಯೋದು ಸ್ವಲ್ಪ ಕಷ್ಟ ಬಿಡಿ, ಆದರೆ ಹನುಮಾನ್ ಚಾಲೀಸ್ನ ಕಲಿಯೋದು ತುಂಬ ಅಂದರೆ ತುಂಬಾ ಸುಲಭ. ಚಿಕ್ಕ ಮಕ್ಕಳು ಕೂಡ ಈಸಿಯಾಗಿ ಕಲಿಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಕಲೀರಿ, ನಿಮ್ಮ ಮಕ್ಕಳಿಗೂ ಕಲಿಸಿ. ಸಮಸ್ಯೆ ಬಂದ ಮೇಲೆ ಪರಿಹಾರ ಹುಡ್ಕೋದಕ್ಕಿಂತ ಸಮಸ್ಯೆ ಬರೋದಕ್ಕಿಂತ ಮೊದಲೇ ನಾವು ಇದರ ತಯಾರಿ ಮಾಡ್ಕೊಳ್ಳೋದು ತುಂಬ ಒಳ್ಳೇದಲ್ವಾ? ಯಾಕಂದರೆ ಅದನ್ನು ಎದುರಿಸುವಂಥ ಶಕ್ತಿ ನಮಗೆ ಬರಬೇಕು ಅಂದರೆ ಮುಂಚಿತವಾಗಿ ನಾವು ಈ ಅಭ್ಯಾಸಗಳನ್ನು ಬೆಳೆಸ್ಕೋಬೇಕು. ಬೇಕಾದರೆ ಬೆಳಗ್ಗೆ ಸಂಜೆ ಇದನ್ನು ಕೇಳಿ, ಮನೆಯಲ್ಲೂ ಕೂಡ ಜೋರಾಗಿ ಸೌಂಡನ್ನು ಕೊಟ್ಟು ಇದನ್ನು ಕೇಳಿ ತುಂಬ ಒಳ್ಳೆಯದು. ಈ ವೈಬ್ರೇಷನ್ ಮನೆಯಲ್ಲೆಲ್ಲ ಹರಡೋದು ತುಂಬ ಒಳ್ಳೆಯದು. ಈ ಅಮಾವಾಸ್ಯೆ ಮತ್ತು ಮಂಗಳವಾರ, ಶನಿವಾರಗಳಲ್ಲಿ ಹನುಮಾನ್ ಚಾಲೀಸ್ ಪಠನೆ ಮಾಡೋದನ್ನು ಶುರು ಮಾಡಬಹುದು. ಮೊದಲನೇ ಸಲ ಶುರು ಮಾಡುವಂಥವ್ರು ಈ ದಿನಗಳಲ್ಲಿ ಶುರು ಮಾಡೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ಶುಕ್ಲ ಪಕ್ಷದಲ್ಲಿ ನಾವು ಯಾವುದೇ ಕೆಲಸಗಳನ್ನು ಪ್ರಾರಂಭ ಮಾಡಿದ್ರೂ ಅದರ ಫಲ ತುಂಬಾ ಶುಭಕರವಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಸಂಕಲ್ಪ ಮಾಡಿಕೊಂಡು ಹನುಮಾನ್ ಚಾಲೀಸ್ ಪಠನೆ ಮಾಡೋದಕ್ಕೆ ಪ್ರಾರಂಭ ಮಾಡೋದಾದರೆ ನಿಮ್ಮ ಸಂಕಲ್ಪ ಮುಗಿಯೋ ತನಕ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಮನೆಯವ್ರಿಗೆ ಬೇಕಾದರೆ ಮಾಡಿಕೊಡ್ಬಹುದು, ನೀವು ಮಾತ್ರ ತಿನ್ನೋ ಹಾಗಿಲ್ಲ. ಬೆಳಗ್ಗೆ ಅಥವಾ ಸಂಜೆ ಯಾವ ಸಮಯದಲ್ಲಿ ಬೇಕಾದರೂ ಪಠನೆ ಮಾಡಬಹುದು. ಆದಷ್ಟು ಬೆಳಗ್ಗೆ ಮಾಡೋದು ತುಂಬ ಒಳ್ಳೆಯದು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಬೇಗ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ಪ್ರತಿದಿನದ ಸರಳವಾದಂಥ ಪೂಜೆ ಜೊತೆಗೆ ತುಳಸಿಯನ್ನು ಆಂಜನೇಯ ಸ್ವಾಮಿಗೆ ಅಥವಾ ವಿಷ್ಣುವಿನ ಫೋಟೋ, ವಿಗ್ರಹ ನೀವು ಯಾವ್ದು ಇಟ್ಕೊಂಡಿರ್ತೀರ ಮನೆಯಲ್ಲಿ ಅದರ ಮುಂದೆ ತುಳಸಿಯನ್ನು ಇಟ್ಟು ತುಪ್ಪ ದೀಪಗಳನ್ನು ಹಚ್ಚಿ ಹನುಮಾನ್ ಚಾಲೀಸ್ ಓದೋದಕ್ಕೆ ಶುರು ಮಾಡಬೇಕು. ಯಾಕೆ ಅಂತಂದರೆ ಆಂಜನೇಯ ಸ್ವಾಮಿ ಫೋಟೋ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಇಟ್ಕೊಂಡಿರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಟ್ಕೋಬೇಕು ಅಂತಲೂ ಏನೂ ಇಲ್ಲ. ಎಲ್ಲಿ ರಾಮನು ಅಲ್ಲೇ ಹನುಮನು ಅಂತ ನೀವು ಕೇಳಿರ್ತೀರಲ್ವ, ಹಾಗಾಗಿ ವಿಷ್ಣು ಎಲ್ಲಿ ಇರ್ತಾರೋ ಅಲ್ಲಿ ಹನುಮ ಇದ್ದೇ ಇರ್ತಾರೆ. ಹನುಮನನ್ನ ಶಿವನ ಸ್ವರೂಪ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಶಿವನನ್ನ ಪೂಜೆ ಮಾಡುವಂಥವ್ರು ಕೂಡ ಆಂಜನೇಯ ಸ್ವಾಮಿಯ ಮಂತ್ರ ಸ್ತೋತ್ರಗಳು, ಆಂಜನೇಯ ಸ್ವಾಮಿಯ ಆರಾಧನೆ ಹಾಗೆ ಹನುಮಾನ್ ಚಾಲೀಸನ್ನ ಪಠನೆ ಮಾಡಬಹುದು. ಸಂಕಲ್ಪ ಕೂಡ ತುಂಬ ಕಷ್ಟ ಏನಲ್ಲ. ನೀವು ಇವತ್ತು ಸಂಜೆಯಿಂದನೇ ಓದೋದಕ್ಕೆ ಪ್ರಾರಂಭ ಮಾಡೋದಾದರೆ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೇವರ ಮನೆಯಲ್ಲಿ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದರ ಮುಂದೆ ತುಳಸಿಯನ್ನು ಇಟ್ಟು ತುಪ್ಪ ದೀಪನ ಹಚ್ಚಿ ಹನುಮಾನ್ ಚಾಲೀಸ್ ಓದೋದಕ್ಕೆ ಶುರು ಮಾಡಬಹುದು. ಸಂಕಲ್ಪನ ಈ ರೀತಿ ಮಾಡ್ಕೊಳ್ಳಿ. ಕೈಯಲ್ಲಿ ತುಳಸಿಯನ್ನು ಇಟ್ಕೊಂಡು ನೀವು ಯಾವ ಒಂದು ಸಮಸ್ಯೆ ನಿವಾರಣೆಗೋಸ್ಕರ ಹನುಮಾನ್ ಚಾಲೀಸ್ ಪಠನೆ ಮಾಡ್ತಾ ಇದ್ದೀರಾ ಮತ್ತು ಎಷ್ಟು ದಿನ ಮಾಡ್ತೀರಾ ಅನ್ನೋದನ್ನು ಹೇಳ್ಕೊಂಡು ಈ ಒಂದು ಅಮಾವಾಸ್ಯೆಯ ಶುಭ ದಿನ ಭಾನುವಾರದಂದು ಗೋಧೂಳಿ ಸಮಯದಲ್ಲಿ ಹನುಮಾನ್ ಚಾಲೀಸ್ ಪಠನೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ನೀವು ಎಷ್ಟು ದಿನ ಪಠನೆ ಮಾಡ್ತೀರಾ ಅನ್ನೋದನ್ನು ಹೇಳ್ಕೊಂಡು ಗಣಪತಿಯನ್ನು, ಲಕ್ಷ್ಮೀನಾರಾಯಣರನ್ನು, ಶಿವಪಾರ್ವತಿಯನ್ನು, ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡ್ತಾ ಅಷ್ಟು ದಿನಗಳವರೆಗೆ ನಿರ್ವಿಘ್ನವಾಗಿ ಈ ನನ್ನ ವ್ರತವನ್ನು ನಡೆಸ್ಕೊಡಿ ಅಂತ ಕೇಳಿಕೊಂಡು ಆ ತುಳಸಿಯನ್ನು ವಿಷ್ಣುವಿನ ಫೋಟೋ ಅಥವಾ ವಿಗ್ರಹದ ಮುಂದೆ ಹಾಕಬೇಕು. ಆ ಫೋಟೋ ವಿಗ್ರಹ ಇಲ್ಲ ಅಂತನ್ನೋರು ಶಿವನ ಫೋಟೋ ಅಥವಾ ವಿಗ್ರಹ ಇದ್ದರೆ ಯಾವುದೇ ಹೂಗಳು ಅಥವಾ ಬಿಲ್ವ ಪತ್ರೆನ ಫೋಟೋ ಮುಂದೆ ಇಟ್ಟು ನೀವು ಪ್ರಾರ್ಥನೆ ಮಾಡಿಕೊಂಡು ಹನುಮಾನ್ ಚಾಲೀಸ್ ಓದೋದಕ್ಕೆ ಶುರು ಮಾಡಬಹುದು. ಪ್ರತಿದಿನ ಒಂದು ಸಲ ಹೇಳ್ಕೋಬೇಕು. ನಿಮ್ಮ ಹತ್ರ ಹನುಮಾನ್ ಚಾಲೀಸ್ ಬುಕ್ ಇಲ್ಲ ಅಂದರೂ ಕೂಡ ಯೋಚನೆ ಮಾಡಬೇಡಿ. ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಕೂಡ ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಅದರಲ್ಲೇ ಹನುಮಾನ್ ಚಾಲೀಸ್ ಸಿಗುತ್ತೆ. ಮೂವತ್ತೆರಡು ಸಾಲುಗಳಿರುವಂಥ ಹನುಮಾನ್ ಚಾಲೀಸ್ ತುಂಬ ಸುಲಭವಾಗಿ ಪಠನೆ ಮಾಡಬಹುದು. ಪ್ರತಿಯೊಬ್ಬರು ಕೂಡ ಓದ್ಬೋದು. ನಿಮ್ಮ ಜೊತೆಗೆ ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ಕಲಿಸಿ ಪ್ರತಿದಿನ ಅವರು ಪಠನೆ ಮಾಡೋದ್ರಿಂದ ಯಾವುದೇ ರೀತಿ ದೃಷ್ಟಿದೋಷಗಳಾಗೋದಿಲ್ಲ, ಶತ್ರುಗಳ ಕಾಟ ಇರೋದಿಲ್ಲ, ವಾಮಾಚಾರದ ಭಯ ಅಂತೂ ಇರೋದೇ ಇಲ್ಲ, ಎಂಥದ್ದೇ ನೆಗೆಟಿವಿಟಿ ಕೂಡ ಅವ್ರ ಹತ್ರ ಸುಳಿಯೋದಿಲ್ಲ. ಈ ರೀತಿ ಸಂಕಲ್ಪ ಮಾಡಿಕೊಂಡು ನೀವು ಹನುಮಾನ್ ಚಾಲೀಸ್ ಓದೋದಕ್ಕೆ ಶುರು ಮಾಡಬಹುದು. ಇವತ್ತು ಸಾಧ್ಯ ಆಗಲಿಲ್ಲ ಅಂತಂದರೆ ಮತ್ತೆ ಮಂಗಳವಾರದಿಂದ ಶುರು ಮಾಡಿ. ನಾನು ಆಗಲೇ ಹೇಳ್ದಾಗೆ ಶುಕ್ಲ ಪಕ್ಷದಲ್ಲಿ ಯಾವುದೇ ಕೆಲಸ ನೀವು ಶುರು ಮಾಡಿದ್ರೂ ಕೂಡ ಅದ್ರ ಫಲ ತುಂಬಾ ಶುಭಕರವಾಗಿರುತ್ತೆ. ಹಾಗಾಗಿ ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅವ್ರು ಇವತ್ತಿಂದ ಶುರು ಮಾಡಬಹುದು. ಇವತ್ತು ಮಾಡೋದಕ್ಕಾಗಲಿಲ್ಲ ಅಂತಂದರೆ ನೀವು ಮತ್ತೆ ಮಂಗಳವಾರದಿಂದ ಶುರು ಮಾಡಬಹುದು. ಯಾವುದೇ ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ನೀವು ಈ ರೀತಿ ಹನುಮಾನ್ ಚಾಲೀಸ್ ಪಠನೆ ಮಾಡುವಂಥ ವ್ರತವನ್ನು ಶುರು ಮಾಡಬಹುದು. ಈಗ ವ್ರತ ಅಂತ ಮಾಡೋದಿಲ್ಲ, ಹಾಗೆ ಪ್ರತಿದಿನ ನಾವು ಪಠನೆ ಮಾಡ್ತೀವಿ ಅಂತ ಅನ್ನೋರು ಕೂಡ ಮಾಡಬಹುದು. ನೀವು ಪ್ರತಿದಿನ ಯಾವ ರೀತಿ ಮನೇಲಿ ಪೂಜೆ ಮಾಡ್ಕೊಳ್ತೀರೋ, ಪೂಜೆ ಆದಮೇಲೆ ನೀವು ಯಾವೆಲ್ಲ ದೇವರುಗಳ ಮಂತ್ರ ಸ್ತೋತ್ರ ಹೇಳ್ಕೊತೀರ ಅಂದರೆ ಆಯಾ ದಿನ ಆಯಾ ದೇವರದು. ಸೋಮವಾರ ಶಿವಂದು, ಮಂಗಳವಾರ ಸುಬ್ರಹ್ಮಣ್ಯೇಶ್ವರಂದು, ಬುಧವಾರ ಗಣಪತಿ, ವಿಷ್ಣು, ಹೀಗೆ ಯಾವ್ಯಾವ ದಿನ ಯಾವ್ಯಾವ ದೇವರ ಮಂತ್ರ ಸ್ತೋತ್ರ ಹೇಳ್ತೀರೋ ಅದೆಲ್ಲ ಆದಮೇಲೆ ಪ್ರತಿದಿನ ಹನುಮಾನ್ ಚಾಲೀಸ್ ಪಠನೆ ಮಾಡಬೇಕು, ಬೆಳಗ್ಗೆ ಅಥವಾ ಸಾಯಂಕಾಲ. ಇನ್ನು ನಾನ್ ವೆಜ್ ತಿನ್ನು ಅಂಥವ್ರು, ನಾನು ಹೇಳ್ತಾ ಇರೋದು ಯಾರು ಸಂಕಲ್ಪ ಮಾಡದೆ ಪ್ರತಿದಿನ ಓದ್ತಿರೋ ಅವ್ರಿಗೆ ಮಾತ್ರ. ಸಂಕಲ್ಪ ಮಾಡಿರೋ ಅಂಥವ್ರು ಅವ್ರ ಸಂಕಲ್ಪ ಮುಗಿಯೋ ತನಕ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ನೀವು ಸಂಕಲ್ಪ ಮಾಡದೆ ಪ್ರತಿದಿನ ಓದ್ತೀವಿ ಅಂತ ಅಂದರೆ ಯಾವ ದಿನ ನೀವು ನಾನ್ ವೆಜ್ ತಿಂತೀರಾ ಆ ದಿನ ಪಠನೆ ಮಾಡಬೇಡಿ. ಇಂಥ ವಿಶೇಷ ದಿನಗಳಲ್ಲಿ ಆಂಜನೇಯ ಸ್ವಾಮಿಯ ಮಂತ್ರ ಸ್ತೋತ್ರ, ಹನುಮಾನ್ ಚಾಲೀಸ್ ಪಠನೆ ಮಾಡೋದ್ರಿಂದ ಸುಲಭವಾಗಿ ಅವರನ್ನು ಒಲಿಸ್ಕೋಬಹುದು. ನಾನು ಕೂಡ ಪ್ರತಿದಿನ ಹನುಮಾನ್ ಚಾಲೀಸ್ ಓದ್ತೀನಿ. ಹನುಮಾನ್ ಚಾಲೀಸ್ ಓದಿ ಆದಮೇಲೆ ರಾಮನ ಮಂತ್ರನೂ ಕೂಡ ಹೇಳ್ಕೋಬೇಕು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಯಾಕಂದರೆ ಹನುಮ ಯಾವಾಗಲೂ ರಾಮನ ಜಪನೇ ಮಾಡೋದು. ಹಾಗಾಗಿ ನಾವು ಹನುಮನ ಎಷ್ಟೇ ಮಂತ್ರಸ್ತೋತ್ರ ಹೇಳಿ ಒಲಿಸ್ಕೋಬೇಕು ಅಂದ್ರೂ ನಾವು ರಾಮನ ಜಪ ಮಾಡಿದ್ರೆ ಮಾತ್ರನೇ ಹನುಮ ಒಲಿಯೋದು. ಈ ಮಾಹಿತಿ ನಿಮ್ಮೆಲ್ರಿಗೂ ತುಂಬಾ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?